ನಮಸ್ಕಾರ ಸ್ನೇಹಿತರೆ, welcome back to my channel. Pension ಪಡೆಯುತ್ತಿರುವಂತಹ ಫಲಾನುಭವಿಗಳಿಗೆ ಆ, ವೃದ್ಧಾಪ್ಯ ವೇತನ ಆಗಿರ್ಬೋದು, ಅಂಗವಿಕಲರ ವೇತನ ಆಗಿರ್ಬೋದು, ವಿಧವಾ ವೇತನ ಆಗಿರ್ಬೋದು, ಆ, ಯಾವುದೇ ಪಿಂಚಣಿಯನ್ನು ನೀವು ಪಡ್ಕೊತಾ ಇದ್ದೀರಾ ಅಂದರೆ ನಿಮಗೆ ಇಲ್ಲಿದೆ ಗುಡ್ ನ್ಯೂಸ್. ಖಂಡಿತವಾಗ್ಲೂ ಎರಡು ತಿಂಗಳ ಹಣ ನಿಮಗೆ ಜಮಾ ಆಗ್ತಾ ಇದೆ. ಯಾವ್ಯಾವ ಎರಡು ತಿಂಗಳ ಹಣ ಜಮಾ ಆಗ್ತಾ ಇದೆ ಅನ್ನೋದನ್ನು ಡೀಟೇಲ್ ಇನ್ಫಾರ್ಮೇಷನ್ ಮತ್ತು ಪ್ರೂಫ್ ಸಮೇತ ನಿಮಗೆ ತಿಳಿಸುವಂಥ ಕೆಲಸ ಮಾಡ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ. ಹೊಸದಾಗಿ ಚಾನಲ್ ನೋಡ್ತಾ ಇರೋರು, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನಲ್ಲಿ ಯಾವುದೇ ಫೇಕ್ ಇನ್ಫಾರ್ಮೇಷನ್ ಕೊಡಲ್ಲ, ನಿಖರವಾದ ಮಾಹಿತಿಯನ್ನು ಕೊಡ್ತೀವಿ, ಇತ್ತು ಪ್ರೂಫ್ ಸಮೇತ ನಿಮಗೆ ವಿವರಣೆಯನ್ನು ಕೊಡ್ತೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲರೂ ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಈಗಾಗಲೇ ನಿಮಗೆ ನಾನು ತಿಳಿಸಿದ್ದೆ, ಆ, ರಾಜ್ಯ ಸರ್ಕಾರ ಪಿಂಚಣಿ ಯೋಜನೆಯಲ್ಲಿ ಯಾರು ಅನರ್ಹರಿರ್ತಾರೆ ಅಂಥವ್ರನ್ನ ಕೂಡ ಪಟ್ಟಿಯಿಂದ ಹೊರಗಡೆ ಬಿಟ್ಟು ಅರ್ಹತೆ ಇರೋರಿಗೆ ಮಾತ್ರ ಕೊಡಬೇಕು, ಜುಲೈಯಿಂದ ನಾವು ಅದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿದರು. ಈಗ ಕೆಲವೊಂದಿಷ್ಟು ಜನರಿಗೆ, ಅಂದರೆ ಫಿಫ್ಟಿ ಪರ್ಸೆಂಟ್ ಜನರಿಗೆ ಇನ್ನೂ ಕೂಡ ಜೂನ್ ತಿಂಗಳ ಪಿಂಚಣಿ ಹಣ ಬಂದಿಲ್ಲ. ಬಟ್ ಆದರೆ ಯಾರು ಕೂಡ ಆತಂಕ ಪಡುವಂಥ ಅಗತ್ಯ ಇಲ್ಲ. ಯಾಕೆ ಅಂದರೆ ಜುಲೈ ತಿಂಗಳ ಪೆನ್ಷನ್ ಹಣ ಬಿಡುಗಡೆ ನಿನ್ನೆಯಿಂದ ಆರಂಭ ಆಗಿದೆ. ನಿಮಗೆ ನಾನು ಡಿ ಬಿ ಟಿ ಕರ್ನಾಟಕ ಆ್ಯಪಲ್ಲಿ ಜೂನ್ ತಿಂಗಳು ಬಂದಿದ್ದು ಮತ್ತು ಜುಲೈ ತಿಂಗಳು ಬಂದಿದ್ದು ನಮ್ಮ ವೀಕ್ಷಕರು ನನಗೆ ಕಳಿಸಿದ್ದಾರೆ. ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು. ಜೂನ್ ಜೂನ್ ಎರಡಕ್ಕೆ ಅವರಿಗೆ ಆ, ಜೂನ್ ತಿಂಗಳಲ್ಲಿ ಬರುವಂಥ ಪೆನ್ಷನ್ ಜಮಾ ಆಗಿದೆ. ನಿನ್ನೆ ನಿನ್ನೆ ಎರಡನೇ ತಾರೀಕು, ಜುಲೈ ಏಳನೇ ಜುಲೈ ಎರಡನೇ ತಾರೀಕು, ಆ, ನಿನ್ನೆ ಜುಲೈ ತಿಂಗಳಲ್ಲಿ ಬರುವಂಥ ಪೆನ್ಷನ್ ಹಣ ಜಮಾ ಆಗಿದೆ. ಈ ಜುಲೈ ತಿಂಗಳಲ್ಲಿ ಬಿಡುಗಡೆ ಆಗುವ ಸಂದರ್ಭದಲ್ಲೇ ಜೂನ್ ತಿಂಗಳ ಹಣ ಕೂಡ ನಿಮಗೆ ಬಿಡುಗಡೆ ಆಗುತ್ತೆ. ಯಾರ್ಯಾರಿಗೆ ಇನ್ನೂ ಜಮಾ ಆಗಿರಲಿಲ್ಲ ನಿಮಗೆ ಜಮಾ ಆಗುತ್ತೆ. ಯಾರೂ ಕೂಡ ಆತಂಕ ಪಡುವಂಥ ಅಗತ್ಯ ಇಲ್ಲ. ನಿಮಗೆ ಪೆನ್ಷನ್ ಏನಾದರೂ ಸರಿಯಾಗಿ ಬರ್ತಾ ಇಲ್ಲ ಅಂದರೆ ದಯವಿಟ್ಟು ನಿನ್ನೆ ಒಂದು ವಿಡಿಯೋ ಮಾಡಿದ್ದೀನಿ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬೇಕಾದ್ರೆ ಹಾಕಿರ್ತೀನಿ. ಆ, ನಿನ್ನೆ ವಿಡಿಯೋದಲ್ಲೇ ನಾನು ಯೂಟ್ಯೂಬಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ನಿಮ್ಮ ಒಂದು ಪೆನ್ಷನ್ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಳಿ. ಹೇಗೆ ಚೆಕ್ ಮಾಡೋದು ಅಂತ ಡೀಟೇಲಾಗಿ ವಿಡಿಯೋ ಮಾಡಿ ತಿಳಿಸಿದ್ದೀನಿ. ನಿಮ್ಮ ಸ್ಟೇಟಸ್ ಆ್ಯಕ್ಟಿವ್ ಇದೆಯಾ ನೋಡ್ಕೊಳ್ಳಿ, ಆ್ಯಕ್ಟಿವ್ ಇದೆಯಾ, ಇನ್ಯಾಕ್ಟಿವ್ ಇದೆಯಾ, ಸಸ್ಪೆಂಡ್ ಇದೆಯಾ ಅಂಥೇಳಿ ನೋಡಿ ತಪ್ಪದೇ ಎಲ್ಲರೂ ಕೂಡ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಹಾಗಾಗಿ ಜೂನ್ ಮತ್ತು ಜುಲೈ ಎರಡು ತಿಂಗಳ ಪೆನ್ಷನ್ ಹಣ ನಿಮಗೆ ರಿಲೀಸ್ ಆಗುತ್ತೆ. ಯಾವಾಗಲೂ ಪ್ರತಿ ತಿಂಗಳು ಹತ್ತರಿಂದ ಹದಿನೈದನೇ ತಾರೀಕು ಒಳಗಡೆ ರಿಲೀಸ್ ಆಗುವಂತಹ ಪೆನ್ಷನ್ನು ಹೋದ ತಿಂಗಳು ಬೇಗ ಶುರುವಾಯಿತು, ಈ ತಿಂಗಳು ಕೂಡ ಬೇಗ ಶುರುವಾಗಿದೆ. ಬಟ್ ಒಂದು ಡ್ರಾಬ್ಯಾಕ್ ಅಂದರೆ, ಒಂದು ಬ್ಯಾಡ್ ನ್ಯೂಸ್ ಏನಪ್ಪ ಅಂದರೆ, ಬೇಗ ಶುರುವಾಗಿದೆ ಓಕೆ, ಬಟ್ ಆದರೆ ಪೂರ್ತಿ ಜನರಿಗೆ ಹೋದ ತಿಂಗಳು ಜಮಾ ಆಗಲಿಲ್ಲ. ಈ ತಿಂಗಳಾದರೂ ಎಲ್ಲರಿಗೂ ಕೂಡ ಜಮಾ ಆಗಲಿ ಮತ್ತು ಬಾಕಿ ಇರುವಂತಹ ಜೂನ್ ತಿಂಗಳ ಹಣ ಕೂಡ ಆದಷ್ಟು ಬೇಗ ಜಮಾ ಆಗಲಿ ಅಂತ ನಾನು ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿರುವಂಥ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. Thank you all, thank you so much for watching.